ಹೊಲ್ದ ಹತ್ರ ಬಂದಿದ್ದು ಫ್ರೆಂಡ್, ಮೇವು ಹಸುಗೆ. ಯಾರೋ ಟ್ರ್ಯಾಕ್ಟರ್ಗೆ ಹೋಗ್ತಾ ಇದ್ದಾರೆ. ನಮ್ಮದು ಗಾಡಿ. ಮೇವಿಲ್ದಲೆ ಫ್ರೆಂಡ್ ನೋಡಿ ಇವಾಗ ಬೆಳೆದು ನಿಂತಿದೆ ಮೇವು. ಮೇವಿಲ್ದಲೆ ವನವಾಸ ಪಟ್ಟೋಗಿದ್ದು ಫ್ರೆಂಡ್. ದನ ಕಟ್ಟಿದ್ದು, ಮೇವು ಹಾಕಕ್ಕೆ ಮೇವಿಲ್ದಲೆ ಒಂದು ಹತ್ತು ಸಾವಿರ ಕೊಟ್ಟು ಮೇವು ತಂದು ಇವಾಗ ನೋಡಿ ಚೆನ್ನಾಗಿ ಬಂದಿದೆ ಫ್ರೆಂಡ್. ಶ್ರಮಕ್ಕೆ ತಕ್ಕ ಪ್ರತಿಫಲ ಫ್ರೆಂಡ್ ಇದು. ಇಲ್ಲಿ ಕರೆ ಕುರಿಯರಿದ್ದಾರೆ, ನಾನು ಸ್ವಲ್ಪ ಮಾತಾಡಿಸ್ತೀನಿ. ಅಣ್ಣ, ಹೊಲ್ ಕಡೆ ಬಿಡ್ಬೇಡ್ರಿ. ನೋಡಿ ಫ್ರೆಂಡ್, ಇವರು ಕರೆ ಕುರಿಗೆ ಕಾಯಕ್ಕೆ ಬಂದಿದ್ದಾರೆ ಕುರಿನ. ಇವ್ರು ಮಾತಾಡ್ಸೋಣ ಅಂತ ಬಂದರೆ, ಆದರೆ ಇವ್ರಿಗೆ ಮಾತಾಡೋಕೆ ಬಂದಿಲ್ಲ. ನಂಗೆ ಬೇಜಾರು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಅವ್ರಿಗೆ ಇದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇದು ನಮ್ಮ ಹೊಲ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಆರು ತಿಂಗಳು ನಮ್ಗೆ ಹಿಂಸೆ ಆಯಿತು ಫ್ರೆಂಡ್, ಇದು ಹಾಕಿ ಇದು ಮೇವು ಬರೋವರೆಗೂ ಸಖತ್ ಹಿಂಸೆ ಆಯಿತು. ಈಗ ಬಂದಿದೆ, ಅದನ್ನು ಕುಯ್ಯೋಕ್ಕೆ ಖಾಲಿ ಮಾಡೋಕ್ಕಾಗ್ತಿಲ್ಲ ಇವಾಗ, ಅಷ್ಟು ಖುಷಿ ಆಗ್ತಿದೆ ಫ್ರೆಂಡ್. ಶ್ರಮಕ್ಕೆ ಭಗವಂತ ಚೆನ್ನಾಗಿ ಪ್ರತಿಫಲ ಕೊಟ್ಟಿದ್ದಾನೆ. ಕಟ್ ಮಾಡ್ಕೊಂಡು ತಗೊಂಡೋಗ್ತೀವಿ ಫ್ರೆಂಡ್ ಗಾಡೀಲಿ. ಸಬ್ಸ್ಕ್ರೈಬ್ ಮಾಡಿ ಅವ್ರಿಗೂ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಪಾಪ ಅವ್ರಿಗೆ ಮಾತಾಡ್ಸೋಣ ಅಂತ ಹೋದೆ, ಅವರಿಬ್ರಿಗೂ ಮಾತು ಬರೋಲ್ಲ, ಮೂವರು. ನನಗೆ ಬೇಜಾರಾಗೋಯ್ತು. ಈ ಥರ ಕಟ್ ಮಾಡ್ತೀವಿ, ಯಾರೋ ಕೇಳಿದ್ರು ಈ ಥರ ಗುಡಾಕಿದ್ದೀವಿ ತಗೊಂಡೋಗಕ್ಕೆ ಬಡ್ಡೆ ಕಡ್ಡಿನ. ಈ ಥರ ಶರ್ಟ್ ಹಾಕ್ಲಿಲ್ಲ ದೊಡ್ಡದು, ಈ ಥರ ಸ್ವೆಟ್ರ್ ಹಾಕ್ಲಿಲ್ಲ ಅಂದರೆ ಹಿಂಗೆ ಗಾಯ ಆಗ್ತವೆ ಫ್ರೆಂಡ್. ಹಿಂಗೆ ನೇಪಿಯರ್ ಕುಯ್ದಿರೋರಿಗೆ ಗೊತ್ತಾಗುತ್ತೆ ಗಾಯ ಆಗೋದು. ಮಕಾನೆಲ್ಲ ಪರ್ಚಾಗ್ತವೆ, ಈ ಥರ ಎಲ್ಲ ಆಗುತ್ತೆ. ಈ ಥರ ಅದಕ್ಕೆ ದೊಡ್ಡ ದೊಡ್ಡ ಅಂಗಿ ಇಕ್ಕೊಂಬರ್ತೀವಿ.
ಇನ್ನೂ ನಾಲ್ಕೈದು ತಿಂಗಳು ಬೇಕು ರಾಗಿ ತೊಳೆಯೋಕ್ಕೆ, ರಾಗಿ ಬಿತ್ತನೆ ಮಾಡೋಕ್ಕೆ. ಈಗಲಿಂದಲೇ ಎಲ್ಲ ಹೊಲನ ಉಕ್ಕೆ ಹೊಡ್ಕೊಂಡು ಹದ ಮಾಡ್ಕೊಂಡು ಬಿಟ್ಕೊಬೇಕು. ಎರಡು ಮೂರು ಸಲ ಉಕ್ಕೆ ಹೊಡೆದು ಬಿಡ್ಕೊಂಡ್ರೆ ರಾಗಿ ತೊಳೆಯೋ ಟೈಮ್ ಕರೆಕ್ಟಾಗಿ ಮಳೆ ಬತ್ತಿದ್ದಂಗೆ ರಾಗಿ ಬಿತ್ತನೆ ಮಾಡ್ಕೊಬೋದು. ಬಿಸಿಲು ಫ್ರೆಂಡ್, ತಿಂಡಿ ತಿಂದು ಬಂದು ತಿಂಡಿ ತಿನ್ನೋಕ್ಕಿಂತ ಮುಂಚೆನೇ ಕೂದಿದ್ರೆ ಅಮ್ಮ ನೋಡಿ ಫ್ರೆಂಡ್, ತಿಂಡಿ ತಿನ್ನೋಕ್ಕಿಂತ ಮುಂಚೆ ಬಂದು ಕುಯ್ದಿದ್ರೆ ಕಡ್ಡಿನ ಸುಸ್ತಾಗ್ತಿರ್ಲಿಲ್ಲ. ಇವಾಗ ತಿಂಡಿ ತಿನ್ಕೊಂಬಂದು ಅಲ್ಲಿ ತೋಟದ ಹತ್ರ ಹೋಗಿದ್ದು, ಅಲ್ಲಿಂದ ಬರೋದಕ್ಕೆ ಲೇಟ್ ಆಯಿತು. ಇವಾಗ ಬಂದು ಕಡ್ಡಿ ಕುಯ್ದರೆ ಸುಸ್ತಾಗ್ತಿತ್ತು. ನೀರು ಸೇರಿಸಿದೆ. ಸಖತ್ ಬಿಸಿಲು ಫ್ರೆಂಡ್, ಬಿಸಿಲು ಕಡ್ಡಿ ಕುಯ್ಯೋಕ್ಕಾಗಲ್ಲ. ಬೇಗ ತಿಂಡಿ ತಿನ್ನೋಕ್ಕಿಂತ ಬೇಗ ಬಂದರೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಬೇಗ ಕುಯ್ದಾಗುತ್ತೆ. ನಡಿ.
ಕುತ್ಕೊಳ್ಳೋಣ. ಹ್ಞೂ, ಕುತ್ಕೊಳ್ಳೋಣ. ಹ್ಞೂ, ಬಾಯ್. ಇಲ್ಲ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಕುರ್ ಕುಯ್ರಿ ಕಾಯ್ತಿದ್ರಲ್ಲ ಫ್ರೆಂಡ್, ಅವ್ರು ಇಲ್ಲಿ ಸೆಡ್ ಹಾಕೊಂಡಿದ್ದಾರೆ ನೋಡಿ. ಸೆಡ್ ಹಾಕೊಂಡಿದ್ದಾರೆ ನೋಡಿ, ಅಲ್ಲಿ ಮರಿ ಸಾಕೊಂಡಿದ್ದಾರೆ. ಇಲ್ಲಿನೂ ಬಿಡ್ತಾ ಇದ್ದಾರೆ ಹೊಲಕ್ಕೆ ಬಲೆನ ಸುತ್ತಲೂ. ವಿಡಿಯೋನೇ ಮಾಡಿಲ್ಲ. ಅಲ್ಲಿ ಹೊಲ್ದಾಗ ಐದು ನಿಮಿಷ ಮನೆಗೆ ಹೋಗ್ತೀವಿ. ಕಾಲು ಗಂಟೆ ಆಗುತ್ತೆ ಫ್ರೆಂಡ್ ಮೇನ್ ರೋಡಿಂದ ಬಂದು.